ರಾಕಿಂಗ್ ಸ್ಟಾರ್ ಯಶ್ ಅವರ ಜಾನು ಮೂವಿ, ಕೋಮಲ್ ಅವರ ಮರ್ಯಾದೆ ರಾಮಣ್ಣ ಇದೇ ಮನ್ಯಾಗ ಶೂಟ್ ಮಾಡ್ಯಾರ.
ಪಾರ್ಟ್ನರ್, ಇವರು ರುದ್ರೇಗೌಡರು ಅಂತ, ರುಕ್ಮಿಣಿ ಅವ್ರ ತಂದೆ.
ಶರಣ್ರಿ.
ಶರಣಾಗತ ಸರ್.
ಹಾಯ್, ನಮಸ್ಕಾರ ಕರ್ನಾಟಕ. ನಾ ಇವತ್ತು ಹೋಗ್ಲತ್ತೀವಿ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಊರಿಗೆ. ಈ ಊರಾಗ ಅಷ್ಟೇ ಅಲ್ರಿ, ನಮ್ ಭಾಗದಾಗೆ ಫೇಮಸ್ ಇವರ ಫತೇಪುರ ಅವ್ರ ಮನಿಗೆ. 200 ವರ್ಷಕ್ಕಿಂತ ಹಳಿದಾದ ಈ ಮನಿ ನಮ್ ಭಾಗದಾಗ ಅದ ಅಂತ ಹೇಳ್ಕೊಳಕ್ಕೆ ಬಹಳ ಖುಷಿ ಆಗ್ತದೆ. ನಮ್ ದೇಶದ ಫೇಮಸ್ ಪೇಂಟರ್ ರವಿ ವರ್ಮಾ ಅವರು ಪೇಂಟ್ ಮಾಡಿರೋ ಎಷ್ಟೋ ಪೇಂಟಿಂಗ್ಸ್ ಈ ಮನೆ ನಿಮ್ಗ ನೋಡ್ಲಿಕ್ ಸಿಗ್ತಾವ. ಈ ಮನಿ ಇತಿಹಾಸರ ಬಹಳ ಅದ. ಎಲ್ಲರ ಮನಿ ಬಾತ್ರೂಮ್ ದಾಗ ನಳದಿಂದ ನೀರ್ ಬಂದ್ರ ಇಲ್ಲಿ ಬಾವಿನೇ ಅದ. ಅದಷ್ಟೇ ಅಲ್ಲ, ಈ ಮನ್ಯಾಗ ಎಲ್ಲಿ ನೋಡಿದ್ರು ಹಳಿ ಆಂಟಿಕ್ ವಸ್ತುಗಳೇ ಕಾಣ್ತಾವ ಅಂಡ್ ಫೋಟೋಸ್ನು ನಿಜಾಮ ಮತ್ ಬ್ರಿಟಿಷರ್ ಕಾಲದಂದು. ಮತ್ ನಮ್ ದೇಶದ ಫೇಮಸ್ ಪೇಂಟರ್ ರವಿ ವರ್ಮಾ ಅವರು ಒರಿಜಿನಲ್ ಪೇಂಟಿಂಗ್ಸ್ ನೋಡಿ ಬಹಳ ಖುಷಿ ಆಯ್ತು. ಅವ್ರ ಕಲೆಗೆ ಒಂದು ದೊಡ್ಡ ಸಲ್ಯೂಟೇ ಮಾಡ್ಬೇಕು ನೋಡ್ರಿ. ಆಗಿನ ಕಾಲದಾಗ ನಮ್ಮ ಮಂದಿ ಎದ್ರಾಗೂ ಕಮ್ಮಿ ಇಲ್ಲ. ಶ್ರೀಮಂತ ಪರಂಪರೆಗಳು, ಒಳ್ಳೆ ಮನೆತನಗಳು ನೋಡ್ಲಿಕ್ಕ ಸಿಗ್ತಾವ. ಈ ಮನೆ ನೋಡಿ ನಂಗರ ಬಹಳ ಖುಷಿ ಆಯ್ತು. ನಿಮಗೆ ಏನ್ ಅನಿಸ್ತದ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ತರ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಫಾಲೋ ಮಾಡೋದು ಮರಿಬೇಡ್ರಿ. ನಮಸ್ಕಾರ.